ಎಕ್ಸಿಮಾ, ಸೋರಿಯಾಸಿಸ್, ಫಂಗಲ್ ಇನ್ಫೆಕ್ಷನ್ ಇವೆಲ್ಲವೂ ಕಾಮನ್ ಆಗಿ ಇನಿಷಿಯಲಿ ಕಾಮನ್ ಸಿಂಪ್ಟಮ್ಸ್ ಇಂದ ಸ್ಟಾರ್ಟ್ ಆಗುತ್ತೆ. ಇಚಿಂಗ್ ಆಗಿರ್ಬೋದು, ಪೌಡ್ರಿ ಫಾರ್ಮ್ಸ್ ಆಗಿರ್ಬೋದು, ಈ ತರದೆಲ್ಲ ಸಿಂಪ್ಟಮ್ಸ್ ಇರುತ್ತೆ. ಚರ್ಮದ ಮೇಲೆ ಏನೋ ಸಮಸ್ಯೆ ಕಾಣಿಸ್ಕೊಂಡಿದೆ ಅಂದ್ರೆ ನೀವು ನೆನಪಲ್ಲಿ ಇಟ್ಕೊಳ್ಬೇಕಾಗಿರೋ ಮುಖ್ಯ ಅಂಶ ಏನಪ್ಪಾ ಅಂತ ಅಂದ್ರೆ ನಿಮ್ಮ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಏನೋ ಖಂಡಿತವಾಗ್ಲೂ ಏರುಪೇರಾಗಿದೆ ಅಂತ ಅರ್ಥ. ಸೊ ಇದ್ರ ಮೇಲೆ ಕಾನ್ಸಂಟ್ರೇಟ್ ಮಾಡಿ ನಮ್ಮ ಆಯುರ್ವೇದ ಚಿಕಿತ್ಸೆಗಳು ಡಿಸೈನ್ ಆಗಿರುತ್ತೆ. So chronic disease, chronic skin disease ಅಂತ ಬಂದಾಗ ಸೋರಿಯಾಸಿಸ್ ಕೂಡ ಟಾಪ್ ಅಲ್ಲಿ ನಿಲ್ಲುತ್ತೆ. ಸೊ ಏನೇ ಸೋರಿಯಾಸಿಸ್ ಬಗ್ಗೆ ಟಿವಿಗಳಲ್ಲಿ ಅನೇಕ ಇಂಟರ್ವ್ಯೂಸ್ ಕೊಡ್ತಾ ಇರ್ತಾರೆ. ಬೇರೆ ಬೇರೆ ಸ್ಟ್ರೀಮ್ ಆಫ್ ಮೆಡಿಸಿನ್ಸ್ ಡಾಕ್ಟರ್ಸ್ ಆಗಿರ್ಬೋದು, ಅಲೋಪತಿ ಡಾಕ್ಟರ್ಸ್ ಆಗಿರ್ಬೋದು, ಹೋಮಿಯೋಪತಿ ಡಾಕ್ಟರ್ಸ್ ಆಗಿರ್ಬೋದು, ಆಯುರ್ವೇದಿಕ್ ಡಾಕ್ಟರ್ಸ್ ಆಗಿರ್ಬೋದು, ಎಲ್ರು ಟಿವಿಯಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ ಸೋರಿಯಾಸಿಸ್ ಬಗ್ಗೆ. ಯಾಕಂದ್ರೆ ಅದು ಅಷ್ಟೊಂದು ಸಿವಿಯರ್ ಡಿಸೀಸ್, ಅದರಿಂದ ಯಾರ್ಯಾರು ಸಫರ್ ಮಾಡ್ತಿರ್ತಾರೆ ಅವ್ರಿಗೆ ಮಾತ್ರ ಅದ್ರ ಕಷ್ಟ ಗೊತ್ತಿರುತ್ತೆ. ಏನಪ್ಪಾ ಈ ಸೋರಿಯಾಸಿಸ್ ಅನ್ನೋ ಡಿಸೀಸ್ ಅಷ್ಟೊಂದು ಸಿವಿಯರ್ ಅಂತ ನೀವು ಕೇಳೋದಾದ್ರೆ ಖಂಡಿತವಾಗ್ಲೂ yes, psoriasis is a very severe disease condition. So psoriasis ಲಕ್ಷಣಗಳೇನು ಅಂತ ಅಂದ್ರೆ ವಿಪರೀತ ತುರ್ಕೆ ಇರುತ್ತೆ, ಮುಟ್ಟಿದ್ರೆ ಸ್ಕಿನ್ ಎಲ್ಲ ಹಾರ್ಡ್ ಅನ್ಸ್ತಿರುತ್ತೆ, ಡ್ರೈನೆಸ್ ಇರುತ್ತೆ, ಬೆವರೋದೇ ಇಲ್ಲ. ಆಮೇಲೆ ಇಚಿಂಗ್ ಅಂದ್ರೆ ಕಡ್ತಾ ಬಂದಾಗ ಪೌಡರ್ ತರ ಉದುರುತ್ತೆ. ಆಮೇಲೆ ಕಪ್ಪು ಕಪ್ಪು ಕೆಂಪು ಕೆಂಪು ಪ್ಯಾಚಸ್ ಅಲ್ಲಲ್ಲಿ ಕಾಣಿಸ್ಕೊಳ್ತಾ ಇರುತ್ತೆ. ಆ ಪ್ಯಾಚಸ್ ನೆಗ್ಲಿಜೆನ್ಸ್ ಮಾಡಿದಷ್ಟು ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಅಂಡ್ ಮೀನಿನ ಮೈ ಮೇಲೆ ಇರುತ್ತಲ್ಲ ಸ್ಕೇಲ್ಸ್, ಆ ರೀತಿಯಾದ ಸ್ಕೇಲ್ಸ್ ಚರ್ಮದ ಮೇಲೆ ಕಾಣಿಸ್ಕೊಳ್ಳುತ್ತೆ, ಕೈಗಳಲ್ಲಿ ಕಾಣಿಸ್ಕೊಳ್ಳುತ್ತೆ ಪ್ಯಾಚಸ್, ಕಾಲ್ಗಳಲ್ಲಿ ಕಾಣಿಸ್ಕೊಳ್ಳುತ್ತೆ, ತಲೆ ಮೇಲೆ ಸ್ಕ್ಯಾಲ್ಪ್ ಅಲ್ಲಿ ಕಾಣಿಸ್ಕೊಳ್ಳುತ್ತೆ, ಹೊಟ್ಟೆ ಮೇಲೆ, ಬೆನ್ ಮೇಲೆ, ಈ ರೀತಿಯಾದ ಜಾಗಗಳಲ್ಲಿ ಈ ಪ್ಯಾಚಸ್ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಇದರಿಂದ ಸಫರ್ ಮಾಡ್ತಾ ಇರೋ ಪ್ರತಿಯೊಬ್ಬ ರೋಗಿನೂ ಮಾನಸಿಕ ಖಿನ್ನತೆಗೆ ಒಳಗಾಗ್ತಾನೆ. ಸೊ ಈ ಎಲ್ಲಾ ಅಂಶಗಳನ್ನ ತಲೆಯಲ್ಲಿಟ್ಕೊಂಡು ಆಯುರ್ವೇದದ ಚಿಕಿತ್ಸೆ ಡಿಸೈನ್ ಆಗಿರುತ್ತೆ. ಹಲವಾರು ಹೊಟ್ಟೆಗೆ ತಗೊಳ್ಳುವಂತ ಮೆಡಿಸಿನ್ಸ್, ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಕಷಾಯ ಆಗಿರ್ಬೋದು, ಇವುಗಳನ್ನ ಕೂಡ ಕೊಡ್ತೀವಿ. ಅಂಡ್ ಎಕ್ಸ್ಟರ್ನಲಿ ಅಪ್ಲೈ ಮಾಡೋದಕ್ಕೆ ಮೆಡಿಸಿನ್ಸ್ ಕೊಡ್ತೀವಿ. ಈ ರೀತಿಯಾಗಿರುತ್ತೆ. ಸೊ ಹೊಟ್ಟೆಗೆ ತಗೊಳ್ಳುವಂತ ಮೆಡಿಸಿನ್ಸ್ ಅನ್ನ ಬಂದಾಗ ವೈದ್ಯರ ಬೆಸ್ಟ್ ಚಾಯ್ಸ್ ಯಾವ್ದಪ್ಪ ಅಂತ ಅಂದ್ರೆ BBETTER company ಅವರ Psoria Urja ಅನ್ನೋ ಟ್ಯಾಬ್ಲೆಟ್. ಸೊ ಈ ಟ್ಯಾಬ್ಲೆಟ್ ಅಲ್ಲಿ ಪವರ್ಫುಲ್ ಇಂಗ್ರೀಡಿಯೆಂಟ್ಸ್ ಇದೆ. ಸೋರಿಯಾಸಿಸ್ ಡಿಸೀಸ್ ನ ವಿರುದ್ಧ ಹೋರಾಡುವಂತ ಕೆಪಾಸಿಟಿ ಇರುವಂತ ಇಂಗ್ರೀಡಿಯೆಂಟ್ಸ್ ನ ಹಾಕಿ ಈ ಪ್ರಾಡಕ್ಟ್ಸ್ ನ ತಯಾರು ಮಾಡಿದ್ದಾರೆ. ಸೊ ಈ ಪ್ರಾಡಕ್ಟ್ ಹೇಗೆ ತಯಾರಾಗಿದೆ ಗೊತ್ತಾ? ಸ್ನೇಹ ಪಾಕ ವಿಧಿ ಅನ್ನೋ ಮೆಥಡ್ ನ ಗಮನದಲ್ಲಿಟ್ಕೊಂಡು ಈ ಪ್ರಾಡಕ್ಟ್ ನ ತಯಾರು ಮಾಡಿದ್ದಾರೆ. ಅಂಡ್ ಈ ಟ್ಯಾಬ್ಲೆಟ್ ನ ತಗೊಂಡಿರೋ ಪ್ರತಿಯೊಬ್ಬ ರೋಗಿಗೂ ಸೋರಿಯಾಸಿಸ್ ಇಂದ ಕಂಪ್ಲೀಟ್ ಆಗಿ ಗುಣಮುಖ ಆಗಿದ್ದಾನೆ. ಸೊ ಸೋರಿಯಾ ತೇಜಸ್ ಆಯಿಲ್ ಅನ್ನೋ ಅಂತ ಇನ್ನೊಂದು ಪ್ರಾಡಕ್ಟ್ ಇದೆ. ಆ ಪ್ರಾಡಕ್ಟ್ ಜೊತೆ ಇದನ್ನ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಸೋರಿಯಾಸಿಸ್ ಇಂದ ಕಂಪ್ಲೀಟ್ ಆಗಿ ಗುಣಮುಖ ಆಗೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ಯಾಕಂದ್ರೆ ಇದ್ರಲ್ಲೇ ಯೂಸ್ ಮಾಡಿರೋ ಹರ್ಬ್ಸ್ ಮೇಲೆ ಹಲವಾರು ಸ್ಟಡೀಸ್ ಆಗಿ ಗುಡ್ ರಿಸಲ್ಟ್ಸ್ ಬಂದಿದೆ. ಅಂಡ್ ಈ ಪ್ರಾಡಕ್ಟ್ಸ್ ನ ಸೆಂಟ್ರಲ್ ಗವರ್ಮೆಂಟ್ ಆಯುಷ್ ಡಿಪಾರ್ಟ್ಮೆಂಟ್ ಇಂದ ಅಪ್ರೂವ್ ಮಾಡಲಾಗಿದೆ ಅಂಡ್ GMP certified ಕೂಡ ಆಗಿದೆ. ಹಾಗಾಗಿ ಡೌಟ್ ಇಲ್ಲದೆ ಈ ಪ್ರಾಡಕ್ಟ್ಸ್ ನ ಯೂಸ್ ಮಾಡಬಹುದು. ಸೊ ಈ ಪ್ರಾಡಕ್ಟ್ಸ್ ನ ಯೂಸ್ ಮಾಡೋದ್ರ ಜೊತೆಗೆ ಆಯುರ್ವೇದ ಟ್ರೀಟ್ಮೆಂಟ್ ಪ್ರೋಟೋಕಾಲ್ ಅಲ್ಲಿ ಪಥ್ಯ ಕೂಡ ಇಂಪಾರ್ಟೆಂಟ್, ಡಯಟ್. ಸೊ ಸೋರಿಯಾಸಿಸ್ ಅಲ್ಲಿ ಡಯಟ್ ಅಂತ ಬಂದಾಗ ನೀವೇನಾದ್ರೂ ನಾನ್ ವೆಜ್ ತಿನ್ನೋರಾಗಿದ್ರೆ ಫಿಶ್ ನ ಖಂಡಿತವಾಗ್ಲೂ ಮುಟ್ಟೋದಕ್ ಹೋಗ್ಬೇಡಿ, ಮೊಸರನ್ನ ತಿನ್ಬೇಡಿ, ಬಾಳೆಹಣ್ಣು ಬೇಡವೇ ಬೇಡ. ಸೆಲ್ದೆ ಪದಾರ್ಥಗಳು ಅಂತ ಏನ್ ಹೇಳ್ತೀವಲ್ಲ, ಆಲೂಗಡ್ಡೆ, ಬದನೆಕಾಯಿ, ಅಲಸಂದೆ ಕಾಳು, ಇವುಗಳನ್ನ ಯಾವುದೇ ಕಾರಣಕ್ಕೂ ತಿನ್ನೋ ಹಾಗೆ ಇಲ್ಲ. ಸೊ ಈ ರೀತಿಯಾದ ಕೆಲವು ಡಯಟ್ ಮಾಡಿಫಿಕೇಶನ್ಸ್ ನ ಮಾಡ್ಕೊಂಡು ಈ ಪ್ರಾಡಕ್ಟ್ಸ್ ನ ಯೂಸ್ ಮಾಡಿದ್ರೆ ಖಂಡಿತವಾಗ್ಲೂ ಸೋರಿಯಾಸಿಸ್ ಇಂದ 100% ಗುಣಮುಖ ಆಗೋದ್ರಲ್ಲಿ ಡೌಟೇ ಇಲ್ಲ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ ನ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಆಯುರ್ವೇದ ವೈದ್ಯರ ಜೊತೆ ಫ್ರೀ ಕನ್ಸಲ್ಟೇಷನ್ ಪಡ್ಕೊಳ್ಳಿ. ಆದಷ್ಟು ಬೇಗ ಸೋರಿಯಾಸಿಸ್ ಇಂದ ಗುಣಮುಖ ಆಗಿ. Thank you.